ನಮಸ್ಕಾರ, ಈಗ ತಾನೇ Amaran ಸಿನಿಮಾನ ನೋಡ್ಕೊಂಡ್ ಬಂದೆ. ಸಿನಿಮಾ ಹೇಗಿದೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದ್ ಸಣ್ಣ ಮಾತು, ವಿಡಿಯೋನೆಲ್ಲ ಸ್ಕಿಪ್ ಮಾಡಬೇಡಿ, ಹಾಗೆ ಫುಲ್ ನೋಡಿ. ಇನ್ಯಾಕ್ ತಡ, ಶುರು ಮಾಡೋಣ ಬನ್ನಿ. ಇನ್ನ ಸಿನಿಮಾದು ಸ್ಟೋರಿ ಲೈನ್ ವಿಚಾರದ ಕಡೆ ಬರೋದಾದ್ರೆ, ಮೇಜರ್ ಮುಕುಂದ್ ಸರ್ ಅವರ ಲೈಫ್ ಅಲ್ಲಿ ನಡೆದಂತ ನಿಜವಾದ ಘಟನೆಗಳನ್ನ ಆಧಾರಿತವಾಗಿ ಇಟ್ಕೊಂಡು ಮಾಡಿರುವಂತ ಸಿನಿಮಾ. ಹಾಗಾಗಿ ಸಿನಿಮಾದು ಕತೆ ಬಗ್ಗೆ ನಾನು ಜಾಸ್ತಿ ನಿಮ್ಗೆ ಸ್ಪಾಯಿಲ್ ಕೊಡಕ್ ಹೋಗಲ್ಲ.
ಹೀಗ್ ಕಳಿಸ್ಕೊಡೋದಿಕ್ಕೇನೋ ನಿನ್ನ ಪಡಬಾರ್ದ್ ಪಾಡ್ಪಟ್ಟು ಹೆತ್ತಿದ್ದು.
ಈ ಸಿನಿಮಾದಲ್ಲಿ ನನಗೆ ಮುಖ್ಯವಾಗಿ ಇಷ್ಟ ಆಗಿದೆ ಎಮೋಷನ್ ಸೀನ್ಸ್ಗಳು. ಯಾಕಂತ ಅಂದ್ರೆ ಯೂಶುವಲಿ ನಾರ್ಮಲ್ ಆಗಿ ಸಿನಿಮಾ ನೋಡ್ಬೇಕಾದ್ರೆ ಅಷ್ಟೊಂದು ಎಮೋಷನ್ ಸೀನ್ಸ್ಗಳು ಬಂದ್ರೆ ಓಕೆ we can handle ಅಂದ್ಬಿಟ್ಟು ಮುಂದೆ ಹೋಗ್ಬಿಡ್ಬೋದು. ಆದ್ರೆ ಈ ಸಿನಿಮಾದಲ್ಲಿ ಎಮೋಷನ್ ಸೀನ್ಸ್ಗಳು ಎಷ್ಟು ಇಂಪ್ಯಾಕ್ಟ್ಫುಲ್ ಆಗಿದೆ ಅಂತಂದ್ರೆ ಅದ್ರ ಬಗ್ಗೆ ಹೇಳೋಕ್ಕೂ ಕೂಡ ಆಗಲ್ಲ. ಅದರಲ್ಲೂ ಕೂಡ ಆ ಕ್ಲೈಮ್ಯಾಕ್ಸ್ ಪಾರ್ಟ್ ಏನಿದೆ ಅದ್ ಮಾತ್ರ ಬೆಂಕಿ. ಯಾಕಂತ ಅಂದ್ರೆ ಅಲ್ಲಿ ಸಾಯಿ ಪಲ್ಲವಿ ಅವರು ಅಳ್ತಿದ್ದಾರೆ. ಅಂದ್ರೆ ನಾನ್ ಸ್ಪಾಯ್ಲ್ ಮಾಡಬಾರ್ದು, ಸಾರಿ, ಬಟ್ ನಾನು ಇದನ್ನ ಹೇಳಲೇಬೇಕು. ಸಾಯಿ ಪಲ್ಲವಿ ಅವರು ಅಳ್ತಿದ್ದಾರೆ, ಇಡೀ ಥಿಯೇಟರ್ ಸೈಲೆಂಟ್ ಆಗಿದೆ. ಬರೀ ಅವ್ರು ಅಳ್ತಿರೋ ವಾಯ್ಸ್ ತುಂಬಾ ಜೋರಾಗಿ ಕೇಳಿಸ್ತಿದೆ. ಆಮೇಲೆ ನಿಮ್ ಮನ್ಸಲ್ಲೂ ಕೂಡ ಅನ್ಸೋಕೆ ಶುರು ಆಗುತ್ತೆ, ಓ ಇದೊಂದ್ಸಲ ಏನೋ ಆಗಿರ್ಬಾರ್ದು, ಏನೋ ಆಗಿರ್ಬಾರ್ದು ಅಂತ. ಆ ತರ ಫೀಲಿಂಗು ನಿಮಗೆ ಗೊತ್ತಿಲ್ದಲೆ ಹುಟ್ಟಾಕ್ಬಿಡುತ್ತೆ ಆ ಸಿನಿಮಾ, ಆ ಎಮೋಷನ್ ಸೀನ್ಸ್. ಅದರಲ್ಲೂ ಕೂಡ ಸಾಯಿ ಪಲ್ಲವಿ ಮೇಡಮ್ ಅವರು ಅವ್ರ ಪಾತ್ರನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ.
Congratulations, Lieutenant Mukund.
Congratulations, Captain Mukund.
Congratulations, Major Mukund.
Thank you, Mammootty.
ಈ ಸಿನಿಮಾದಲ್ಲಿ ನನಗೆ ಇನ್ನೊಂದು ಇಷ್ಟ ಆಗಿದ್ದೇನಂತ ಅಂದ್ರೆ ಪರ್ಫಾರ್ಮೆನ್ಸ್. ಅದರಲ್ಲೂ ಕೂಡ ಶಿವಕಾರ್ತಿಕೇಯನ್ ಸರ್ ಮತ್ತೆ ಸಾಯಿ ಪಲ್ಲವಿ ಮೇಡಮ್ ಅವರು ಎಷ್ಟು ಅದ್ಭುತವಾಗಿ ಅವ್ರ ಪಾತ್ರನ ನಿಭಾಯಿಸಿದ್ದಾರೆ ಅಂತ ಅಂದ್ರೆ ಚಿಂದಿ. ಯಾಕಂತ ಅಂದ್ರೆ ಕೆಲವೊಂದು ಸಿನಿಮಾಗಳಲ್ಲಿ ನಮ್ಗೆ ಸಿನಿಮಾ ಎಷ್ಟು ಇಷ್ಟ ಆಯ್ತು ಅನ್ನೋದ್ಕಿಂತ ಸಿನಿಮಾದ ಪಾತ್ರಗಳು ನಮ್ಗೆ ಎಷ್ಟು ಇಂಪ್ಯಾಕ್ಟ್ ಮಾಡ್ತು ಅನ್ನೋದು ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಆ ತರದೇ ಒಂದು ಪಾತ್ರಗಳು ಇವು. ಆ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅದರಲ್ಲೂ ಕೂಡ ಆ ಎಮೋಷನ್ ಸೀನ್ಸ್ ಆಗ್ಲಿ ಅದ್ ಮಾತ್ರ ಬೆಂಕಿಯಾಗಿ ನಿಭಾಯಿಸಿದ್ದಾರೆ. ಯಾಕಂತ ಅಂದ್ರೆ ಆ ಎಮೋಷನ್ ಸೀನ್ ಬಂದಾಗ ಯಾವ ತರ ಇತ್ತು ಅಂತ ಅಂದ್ರೆ ನಮಗೂ ಆ ಎಮೋಷನ್ ಕನೆಕ್ಟ್ ಆಗಿ ಓ ಈ ಸಿಚುವೇಶನ್ ಹೆಂಗ್ ಹ್ಯಾಂಡಲ್ ಮಾಡ್ಬೋದು ಅಂತ ನಮ್ಗೆ ಒಳಗಿಂದ ಫೀಲ್ ಆಗ್ತಿರುತ್ತೆ. ಅಷ್ಟೊಂದು ಚೆನ್ನಾಗಿ ಸ್ಕ್ರೀನ್ ಪ್ಲೇ ನ ಬರ್ಕೊಂಡು ನಮ್ ಮುಂದೆ ಪ್ರೆಸೆಂಟ್ ಮಾಡಿದ್ದಾರೆ. ಜಾಸ್ತಿ ಸ್ಪಾಯ್ಲ್ ಕೊಟ್ಬಿಟ್ಟು ನಿಮ್ ಎಕ್ಸ್ಪೀರಿಯನ್ಸ್ ನ ಹಾಳ್ ಮಾಡಕ್ಕೆ ನನಗೆ ಇಷ್ಟ ಇಲ್ಲ. ಇನ್ನ ಸಿನಿಮಾದು ಕ್ಯಾರೆಕ್ಟರ್ಸ್ ವಿಚಾರದ ಕಡೆ ಬರೋದಾದ್ರೆ ಎಲ್ಲಾರು ಕೂಡ ಅವರವ್ರ ಪಾತ್ರನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅದರಲ್ಲೂ ಕೂಡ ಭುವನ್ ಆರ್ ಅವರು ಕೂಡ ಅವ್ರ ಪಾತ್ರನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇನ್ನ ಸಿನಿಮಾದು ಸಾಂಗ್ಸ್ ಮತ್ತೆ BGM ವಿಚಾರದ ಕಡೆ ಬರೋದಾದ್ರೆ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ನಾನು ಮೊಬೈಲ್ ಅಲ್ಲಿ ಕೇಳಿದ್ದು, ಥಿಯೇಟರ್ ಅಲ್ಲಿ ಸಾಂಗ್ಸ್ ಗಳನ್ನ ನೀಟಾಗಿ ಕೇಳೋಕ್ಕಾಗಿಲ್ಲ. ಯಾಕಂತ ಅಂದ್ರೆ ಶೋಸ್ ನ ಲೇಟ್ ಆಗಿ ಕೊಟ್ಟಿರೋದ್ರಿಂದ ಸಾಂಗ್ ನ ಕಟ್ ಮಾಡಿ ಕಟ್ ಮಾಡಿ ನಮ್ಗೆ ಹಾಕಿದ್ರು. ಹಾಗಾಗಿ ಆ ಎಕ್ಸ್ಪೀರಿಯನ್ಸ್ ನ ನನ್ ಥಿಯೇಟರ್ ತಗೊಳಕ್ ಆಗಿಲ್ಲ. ಮತ್ತಿನ್ನೊಂದ್ ಏನಂತ ಅಂದ್ರೆ ನಾನ್ ಕನ್ನಡದ್ರಲ್ಲಿ ನೋಡಿರೋದ್ರಿಂದ ಕಟ್ ಮಾಡಿರ್ಬೋದೇನೋ, ನನ್ಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಸಾಂಗ್ಸ್ ಗಳನ್ನ ಕಟ್ ಮಾಡಿರೋದ್ರಂತೂ ನಿಜ. ಸರಿ, ಇಷ್ಟೇ ನಂಗೆ ಹೇಳಕ್ಕಿದ್ದು. ನಾನು ವಿಡಿಯೋನ ಬೇಗ ಮುಗಿಸ್ತಾ ಇದ್ದೀನಿ, ಯಾಕಂತಂದ್ರೆ ನನಗೆ ಏನ್ ಹೇಳ್ಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ. ಅಷ್ಟೊಂದು ಚೆನ್ನಾಗಿದೆ ಸಿನಿಮಾ. ಮತ್ತೆ ನಿಮ್ ಎಕ್ಸ್ಪೀರಿಯನ್ಸ್ ನ ಕೂಡ ನಂಗೆ ಸ್ಪಾಯ್ಲ್ ಮಾಡಕ್ ಇಷ್ಟ ಇಲ್ಲ. ಇನ್ನ ಆದಷ್ಟು ಈ ಸಿನಿಮಾನ ಕನ್ನಡದಲ್ಲೇ ನೋಡಕ್ ಪ್ರಯತ್ನ ಪಡಿ. ನಾನು ಕೂಡ ಕನ್ನಡದಲ್ಲೇ ನೋಡಿದ್ದು. ಕನ್ನಡ ಡಬ್ ಕೂಡ ತುಂಬಾ ಚೆನ್ನಾಗಿದೆ. ಇನ್ನ ಈ ಸಿನಿಮಾನ ಫ್ಯಾಮಿಲಿ ಜೊತೆ ಹೋಗಿ ನೋಡ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಫ್ಯಾಮಿಲಿ ಜೊತೆನೆ ಹೋಗಿ ನೋಡಿ. ವೈಲೆನ್ಸ್ ನೀವ್ ಅನ್ಕೊಂಡಂಗೇನಿಲ್ಲ, ಫ್ಯಾಮಿಲಿ ಜೊತೆ ಆರಾಮಾಗಿ ನೋಡ್ಬೋದು. ಸರಿ, ಇಷ್ಟೇ ನಂಗೆ ಹೇಳೋಕಿದ್ದು. ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋ ಸಿಗೋಣ. ಅಲ್ಲಿ ತನಕ ಹುಷಾರಾಗಿರಿ, ಆರಾಮಾಗಿರಿ.